ಹ್ಞೂ
ಗೈಸ್, ಇವು ಎರಡು ಆಮ್ಲೆಟ್ ಅದಾವ್ರಿ.
ಹ್ಞೂ ಹ್ಞೂ
ಇಷ್ಟ ಆಮ್ಲೆಟ್ ಅದನ್ನ ಲೈಕ್ ಮಾಡ್ಕೋರಿ, ಯಾವ್ದು ಇಷ್ಟ ಅಂದ್ರೆ ಲೈಕ್ ಮಾಡ್ಕೋಬ್ಯಾಡ್ರಿ.
ಹ್ಞೂ ಹಾಂ, ನಿಮ್ಗೆ ಯಾವ್ದು ಇಷ್ಟ?
Welcome my channel subscriber.
ಹ್ಞೂ
ಇವು ಎರಡು ಆಮ್ಲೆಟ್ ಯಾವ ಚಲೋ ಐತೆ?
ಹ್ಞೂ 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 ಹೂ, ಹೆಂಗೆ ತಿಂತಿ ಅದು?
ಬ್ಲ್ಯಾಕ್ ವೈಟ್ ಯಾವುದು? ವೈಟ್ ರೀ. ಆಮ್ಲೆಟ್ ಇಷ್ಟ
ನಾ ಹಿಂಗೆ ಮಾಡಿಕೊಟ್ರೆ ಮತ್ತೆ ನೀ ಹಿಂಗೆ ಮಾಡಿಸ್ಕೊಂಡು. ಹ್ಞೂ
ನಂಗೆ ಸೇರತ್ತಿಲ್ಲ, ನಂಗೆ ಸೇರತ್ತಿಲ್ಲ.
ಹೌದೇನಾ? ತಿನ್ ತಿನ್ನದು.
ಆಯಿತು, ಫಿನಿಶ್ ಮಾಡೋದಿಲ್ಲ.
ಮತ್ತೆ ತಿನ್.
ಸಾಸ್.
ಸಾಸ್ ಬೇಕಾ?
ಹಾಂ, ಕೆಚಪ್
ಅವಾಗ ತಿನ್ನಬಾರ್ದು,
ಹಸ್ಕೊ ತಿಂತೇನೆ.
ಕೆಚಪ್ ಚಲೋ ಇರೋಂಗಿಲ್ಲ ಅದು. ನಿಮ್ಮ ಮಮ್ಮಿ ಹಿಂಗೆ ಮಾಡ್ಕೊಡ್ತಾಯಿನ?
ಹಾಂ,
ನಿಂಗೆ ಯಾವ್ದು ಇಷ್ಟ? ಹೆಂಗೆ ತಿಂತಿ ಅದೆಲ್ಲ? ಅಮ್ಮ, ಹಸಿ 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 ಐತೆವಾ ಅದು.
ಚಮಚಲೆ ತಿಂತೇನೆ, ಅದು ನಂಗೆ ಇಷ್ಟ.
ಛೀ.
ನಾವೊಂದು ಟಿವಿನಾಗ ನೋಡೇನೆ, ಉಫುನಾಗ
ಹ್ಞೂ, ಹೆಂಗೆ ತಿನ್ಬೇಕಂತೆ?
ಕೈಲೇ ತಿಂತಾರ,
ಹೌದೇನಾ? ಮಾವಿನಕಾಯಿ ಹೆಂಗೆ ತಿನ್ಬೇಕಾ?
ಕೈಲೇ.
ಹ್ಞೂ, ಮಾವಿನಕಾಯಿಗೆ ಏನು ಹಚ್ಕೋಬೇಕು?
ಖಾರ ಉಪ್ಪು.
ಹೌದೇನಾ?
ಹಾಂ,
ಹ್ಞೂ, ಇದು ಹೆಂಗೆ ತಿಂತಿ ಈಗ? ಸ್ಪೂನ್ ಕೊಡಲಿ?
ಬೇಡ, ಕೈಲೇ ತಿಂತಾರೆ.
ಹಾಂ, ಸ್ಪೂನ್ಲೆ ತಿಂತೀಯಲ್ಲ? ವಾಸ್ನಿ. ಹ್ಞೂ
ಮಸ್ತ್ ಐತಿ ಎಲ್ಲರೂ.
ಸೊ ಹ್ಞೂ
ಗಾಯ್ಸ್ ಗಾಯ್ಸ್ ಇವು ಎರಡು ಆಮ್ಲೆಟ್ ಅದಾವ್ರಿ.
ಹ್ಞೂ, ನಮ್ಗೆ ಗೊತ್ತೇ ಇರಲಿಲ್ಲ ರೀ. ಎರಡು, ಅಯ್ಯೋ, ಎರಡು ಆಮ್ಲೆಟ ನಂಗೆ ಗೊತ್ತೇ ಇರಲಿಲ್ಲ ರೀ.
ಇದು ಸೋ ಇದು ಸೋ ಲೈಕ್ ಆಗಿ ಇದು ಲೈಕ್ ಆಗಿಲ್ಲ ರೀ, ಇದು ಲೈಕ್ ಆಗಿತ್ತು.
ಹ್ಞೂ, ಹೌದೇನಾ?
ಹಿಂದೆ ಆಮ್ಲೆಟ್ ಲೈಕ್ ಆಗ ರೀ, ಹಿಂದೆ ಆಮ್ಲೆಟ್ ಲೈಕ್ ಐತಿ,
ಹ್ಞೂ, ಹೌದೇನಾ? ಹ್ಞೂ
ಹಿಂದೆ ಆಮ್ಲೆಟ್ ಲೈಕ್ ಆಗಿ ಲೈಕ್ ಆಗಿಲ್ಲ, ಹಿಂದೆ ಆಮ್ಲೆಟ್ ಲೈಕ್ ಆಗೈತೆ.
ಹ್ಞೂ ಹ್ಞೂ
ಗಾಯ್ಸ್, ಇವೊಂದು ಸ್ವಲ್ಪ ಟೇಸ್ಟ್ ನೋಡಂದ್ರೆ
ಹ್ಞೂ
ಯಮ್ಮಿ ಆಗಿತ್ತೆ.
ಹ್ಞೂ
ನೆಕ್ಸ್ಟ್ ಇದು ತಿಂದು ನೋಡೋನ್ರಿ,
ಹ್ಞೂ ಹ್ಞೂ
ಇದು ಯಾವುದು ಲೈಕ್ ಆಗ್ಯಾವ.
ಹ್ಞೂ ಹೌದಾ?
ಇದು ಒಂದು ಸ್ವಲ್ಪ ಲೈಕ್ ಆಗಿರ್ಸಿ,
ಯಾಕೆ?
ಒಂದು ಒಂದು ಸ್ವಲ್ಪ ಒಂದು ಭಾಳಷ್ಟು ಉಪ್ಪು ಉಪ್ಪು ಹೋಗಿತ್ತು.
ಹೋ
ಇದು ಲೈಕ್ ಆಗೈತೆ.
ಹ್ಞೂ, ಇಷ್ಟ ಅದು ಮಾಡ್ಕೊತೀನಿ ರೀ, ಯಾವ್ದು ಇಷ್ಟ ಇಲ್ಲ ಅದು ಮಾಡ್ಕೋಬೇಡ್ರಿ.
ಯಾವ್ದು
ಅನ್ವೀಕ್ಷಾಗ ಇದು ಇಷ್ಟ ಇಲ್ಲ, ಅನ್ವೀಕ್ಷಾಗ ಇದು ಇಷ್ಟ, ಹೌದಿಲ್ಲ? ಹಾಂ, ನಿಂಗೆ ಯಾವ್ದು ಇಷ್ಟ? ಓಕೆ.
ಇಷ್ಟ ಆಮ್ಲೆಟ್ ಅದನ್ನ ಲೈಕ್ ಮಾಡ್ಕೊರಿ, ಯಾವ್ದು ಇಷ್ಟ ಅಂದ್ರೆ ಲೈಕ್ ಮಾಡ್ಕೋಬ್ಯಾಡ್ರಿ.
ಹ್ಞೂ ಹ್ಞೂ ಹಾಂ, ನಿಮ್ಗೆ ಯಾವ್ದು ಇಷ್ಟ ನಿಮ್ಗೆ ಯಾವ್ದು ಇಷ್ಟ ನೀವು ಮಾಡ್ಕೋರಿ. ಓಕೆ.
ಹ್ಞೂ
ಗೈಸ್, ಇದು ಸೋರಾತೈತೆ.
ಹ್ಞೂ ಮತ್ತು ಸೋರ್ತೈತಿ, ಚಲೋ ಕುಕ್ ಆಗಿಲ್ಲ.
ಯಮ್ಮಿ ಆಗೈತೆ.
ಫೋಲ್ಡ್ ಮಾಡ್ಕೊಂಡು ತಿನ್ಬೇಕು.
ಹ್ಞೂ ಹಂಗೆ ತಿಂತಾರೆ.
ಹ್ಞೂ
ಗೈಸ್, ಇದು ಹತ್ಕೊಂಡು ತಿನ್ಬೇಕ್ರಿ.
ಹ್ಞೂ ತಿನ್ರಿ ತಿನ್ರಿ. ಓ ಮೈ ಗಾಡ್, ಅಮ್ಮೋ ಅಮ್ಮೋ, ಹಸಿ ಹಸಿ.
ಹೆಂಗೆ ತಿನ್ಬೋರಿ?
ಹ್ಞೂ ಹೆಂಗೆ ತಿನ್ಬೇಕ್ರಿ?
ವಾಶ್ ಮಾಡ್ಕೊ ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ಇದು ಎಲ್ಲೋ ಕಲರ್ ಹಚ್ಕೋಬೇಕ್ರಿ, ಆಮೇಲೆ ತಿನ್ಬೇಕ್ರಿ.
ಹ್ಞೂ ಅಮ್ಮ. ಹ್ಞೂ ತಿನ್ರಿ ತಿನ್ರಿ.
Bye guys.
Bye.
Bye guys. Bye.
ಹ್ಞೂ.